Hi friends, welcome to my new vlog. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿರ್ತೀರ, ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇವತ್ತು ತನ್ವಿದು ಬರ್ತಡೇ. ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ, ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಹೇಗೆ ಮಾಡ್ತೀವಿ ಅಂತ ಹೇಳಿ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ನೋಡಿ. ಎಲ್ಲ ಇವಾಗ ಎದ್ದು ಕೆಲಸ ಮಾಡ್ತಾಯಿದ್ದಾರೆ. ಆನಂದ ಬಟ್ಟೆ ಎಲ್ಲ ಐರನ್ ಮಾಡ್ಕೋತಾ ಇದ್ದ. ತನ್ವಿ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿದ್ಲು. ದೇವಸ್ಥಾನಕ್ಕೆ ಹೋಗ್ತಾರೆ ಇವಾಗ. ಮನೇಲೂ ಕೂಡ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿಯಾದರು. ತನ್ವಿ ಅಂತೂ ಯಾವ ಡ್ರೆಸ್ ಹಾಕಿದ್ರು ಕೂಡ ಒಪ್ಪೋದಿಲ್ಲ, ಅವಳು ಇಷ್ಟಪಟ್ಟಿರೋ ಡ್ರೆಸ್ನೇ ಹಾಕಬೇಕು. ಸ್ನಾನ ಮಾಡಿ ಒಂದು ಡ್ರೆಸ್ ಹಾಕಿದ್ಲು, ಇವಾಗ ಅದು ಬೇಡ ಅಂತ ಹೇಳಿ ಬೇರೆ ಡ್ರೆಸ್ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿಯಾಗಿದ್ದಾಳೆ. ಬಾಯ್
ನನ್ನ ಮಗಳಂತ ತಿನ್ನುವೆ.
ಬಾಯ್. ಏ ನಿಧಾನ ಕಣ. ಬಾಯ್ ತನ್ವಿ. ಹಾಂ ಬಾಯ್ ಚಿನ್ನಮರಿ.
ಅವಳ ಕೆಲ ಹಾಕ್ಸಿ ಫೋಟೋ ತೆಗೀರಿ.
ಅವನಲ್ಲಿ ಆನಂದ. ಹ್ಞೂ ಪಾಪ ಮನೆ ಕಂಡ್ಲಾ? ದೇವಸ್ಥಾನಕ್ಕೆ ಹೋಗಿದ್ದು ಬಂದರು. ತನ್ವಿ ಬರ್ತಾನೆ ಮಲಗಿಬಿಟ್ಟಿದ್ಲು. ನಮಗೂ ಕೂಡ ಪ್ರಸಾದ ಕೊಟ್ಟರು, ಪ್ರಸಾದ ಈಸ್ಕೊಂಡ್ವಿ. ಹಾಗೆಯೇ ಬರ್ತಾ ಅರಮನೆ ಹತ್ರ ಹೋಗಿ ಪಾರಿವಾಳ ಎಲ್ಲ ತೋರಿಸ್ಕೊಂಡು ಬಂದಿದ್ದಾರೆ.
ಈಗ ಅವ್ರ ಅಪ್ಪ ಎತ್ಕೊಂಡು ಹೊಡಿಯಕ್ಕೆ.
ಅಡುಗೆ ಮಾಡೋದಕ್ಕೆ ತರಕಾರಿ ಎಲ್ಲ ಕಟ್ ಮಾಡ್ತಾಯಿದ್ವಿ. ತನ್ವಿ ನುಗ್ಗೆಕಾಯಿ ತಗೊಂಡು ಅವ್ರ ಅಪ್ಪನಿಗೆ ಹೊಡಿತಾ ಇದ್ಲು. ಗುರುವಾರ ಆಗಿರೋದ್ರಿಂದ ನಾನ್ ವೆಜ್ ಏನೂ ಮಾಡೋದಕ್ಕೆ ಹೋಗಲಿಲ್ಲ ನಾವು. ಗುರುವಾರ ಯಾರೂ ಕೂಡ ನಾನ್ ವೆಜ್ ತಿನ್ನೋದಿಲ್ಲ ಇವ್ರ ಮನೇಲಿ. ಹಾಗಾಗಿ ಸಿಹಿ ಊಟನೇ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಎಲ್ಲ ಮಾತಾಡಿಕೊಂಡು ಮಕ್ಕಳ ಜೊತೆ ತಮಾಷೆ ಮಾಡಿಕೊಂಡು ನಾವು ಕೂಡ ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ನಾನು ರತ್ನ ಇಬ್ಬರು ಸೇರಿಕೊಂಡು ಅಡುಗೆ ಕೆಲಸ ಎಲ್ಲ ಮುಗಿಸಿದ್ವಿ. ತುಂಬಾ ಸೆಕೆ, ಎಷ್ಟೊತ್ತಿಗಪ್ಪ ಅಡುಗೆ ಕೆಲಸ ಎಲ್ಲ ಮುಗಿಯುತ್ತೆ ಅಂತ ಅನಿಸ್ಬಿಟ್ಟಿತ್ತು.
ಅಡುಗೆ ಕೆಲಸ ಎಲ್ಲ ಮುಗಿಸಾದ್ಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆದೆ. ಆನಂದ ಕೇಕ್ ಇಸ್ಕೊಬರೋಣ ಅಂತ ಹೇಳ್ದ. ಇವಾಗ ಬೇಕ್ರಿ ಹತ್ರ ಹೋಗ್ತಾ ಇದ್ದೀವಿ ಕೇಕ್ ಇಸ್ಕೊಬರೋದಕ್ಕೆ. ಕೇಕ್ ರೆಡಿಯಾಗಿತ್ತು, ಬಂದು ಕೇಕ್ ಇಸ್ಕೊಂಡ್ವಿ. ಮೇಲೆ ಹೆಸ್ರೇನು ಬರ್ದಿರಲಿಲ್ಲ ತನ್ವಿದು, ಹೆಸ್ರನ್ನೆಲ್ಲ ಬರೆಸ್ಕೊಂಡು ನಾವು ಕೂಡ ಕೇಕ್ ಇಸ್ಕೊಂಡು ಬಂದ್ವಿ.
ಚಿಪ್ಸ್ ಕೊಡಿ ಅಣ್ಣ ಒಂದು ಪ್ಯಾಕೆಟ್.
ಬರ್ತಡೇಗೆ ಮನೇಲೇ ಕೇಕ್ ಕಟ್ ಮಾಡಿಸೋದಕ್ಕೆ ಸಿಂಪಲ್ಲಾಗಿ ರೆಡಿ ಮಾಡಿದ್ವಿ. ಎಲ್ಲ ರೆಡಿ ಆದಮೇಲೆ ನಾವು ಕೂಡ ಎಲ್ಲರೂ ಫೋಟೋಗಳು ತೊಗೊಂಡ್ವಿ.
ಇಷ್ಟೊತ್ತು ಗಂಟ ಅಳ್ತಿದ್ಲು, ಇವಾಗ ನೆಗಿತಿದ್ದಾಳೆ. ಈ ಏನು ಬಿಡಪ್ಪ ಅಲ್ಲಿ ನೋಡಿ ಫ್ರೆಂಡ್ಸ್.
ಬರ್ತಡೇಗೆ ರತ್ನನ ಮನೆಯಿಂದನೂ ಅವರಪ್ಪ, ತಂಗಿ, ಚಿಕ್ಕಪ್ಪ, ಚಿಕ್ಕಮ್ಮ, ಭಾವ ಎಲ್ಲ ಬಂದಿದ್ದರು. ಎಲ್ಲ ನಾವು ನಾವೇ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಕೇಕ್ ಕಟ್ ಮಾಡೋ ತನಕ ಸುಮ್ಮನೆ ಇದ್ಲು ತನ್ವಿ, ಆಮೇಲೆ ಅಳೋದಕ್ಕೆ ಶುರು ಮಾಡಿದ್ಲು. ಮಧ್ಯಾಹ್ನ ನಿದ್ದೆ ಮಾಡಿರಲಿಲ್ಲ ಅವಳು, ಹಾಗಾಗಿ ಸ್ವಲ್ಪ ಟಯರ್ಡ್ ಆಗಿದ್ಲು, ಅಳೋದಕ್ಕೆ ಶುರು ಮಾಡಿಬಿಟ್ಲು. ನಾವು ಕೂಡ ಬಂದವ್ರಿಗೆಲ್ಲ ಕೇಕ್ ಕೊಟ್ವಿ, ಎಲ್ಲ ಕೇಕ್ ತಿಂದರು. ಊಟ ಮಾಡಿಕೊಂಡು ಅವರು ಕೂಡ ಎಲ್ಲ ರತ್ನ ಅವ್ರ ಮನೆಯವರು ಹೊರಟರು. ಫ್ರೆಂಡ್ಸ್, ಇದಾಗಿತ್ತು ತನ್ವಿ ಬರ್ತ್ಡೇ ಸೆಲೆಬ್ರೇಷನ್ ವ್ಲಾಗು. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಯಾಪಿ ಬರ್ಡೇ ತನು. ತಗೋ ತಗೋಪ್ಪ, ಹುಡ್ಕೋ.
ತನ್ವಿ, ಅಣ್ಣನ ಗಿಫ್ಟು ಬರ್ತಡೆಗೆ ತೋರ್ಸು ಮೋಹಿತ.